ಅಗ್ನಿಯು ದೇವತ, ವಾಯುದೇವತ. ಯಾವುದು ಕೊಡಬಲ್ಲದ್ದೋ ಅದೇ ದೇವ. ಏನು ಕೊಡುವುದು ಅದನ್ನು ಅರಿತು ಅವರವರ ಯೋಗ್ಯತಾನುಸಾರ ಕೊಡುವಂಥದ್ದು ಚೇತನ ದೇವ. ಈ ಅರಿವಿಲ್ಲದೆ ಕೇವಲ ಕೊಡುವ ಗುಣವುಳ್ಳದ್ದು ಜಡದೇವ. ಭೌತಿಕ ದೃಷ್ಟಿಯಿಂದ ಬೆಂಕಿಯು ಜಡದೇವತ. ಶಾಖ ಮತ್ತು ಬೆಳಕನ್ನು ಕೊಡುತ್ತದೆ. ಕೊಡುವಾಗ ಒಳ್ಳೆಯವರಿಗೆ, ಸಜ್ಜನರಿಗೆ ಹಿತವಾಗುವಷ್ಟು ಮಾತ್ರ ಶಾಖವನ್ನು, ಅಗತ್ಯವಿರುವಷ್ಟು ಬೆಳಕನ್ನು ಕೊಡುವ ವ್ಯವಸ್ಥೆ ಇಲ್ಲ. ಅಂತೆಯೇ ದುಷ್ಟರಿಗೆ ಶಾಖ ಮತ್ತು ಬೆಳಕನ್ನು ದುರುಪಯೋಗ ಮಾಡಿಕೊಳ್ಳುವವರಿಗೆ ಕೊಡದಿರುವ ವ್ಯವಸ್ಥೆಯೂ ಇಲ್ಲ. ಎಲ್ಲರಿಗೂ ಒಂದೇ ರೀತಿಯಲ್ಲಿ ಯಾವುದೇ ವಿಮರ್ಶೆ, ಭೇದ ಭಾವವಿಲ್ಲದೆ ಕೊಡುತ್ತದೆ. ಶಾಖ ಇಪ್ಪತ್ತೈದು ಪರ್ಸೆಂಟ್ ಎಲ್ಲರಿಗೂ ಒಂದೇ. ಅಂತೆಯೇ ಗಾಳಿಯು ಜಡದೇವ, ಶಬ್ದ ವಾಸನೆಗಳನ್ನು ತಲುಪಿಸುವ ಮಾಧ್ಯಮ, ಜೀವಿಗಳಿಗೆ ಪ್ರಾಣವನ್ನೇ ಕೊಡುತ್ತದೆ. ಎಲ್ಲರಿಗೂ ತಾರತಮ್ಯವಿಲ್ಲದೆ ಸಮಾನವಾಗಿ ಕೊಡುವುದರಿಂದ ಜಡದೇವ. ಇದೇ ಹೆಸರುಗಳು ಚೇತನವು ಎಲ್ಲವನ್ನೂ ನಿಯಮಗಳಿಗನುಸಾರ ನ್ಯಾಯವಾಗಿ ಕರ್ಮಗಳಿಗನುಸಾರ ಕೊಡುವ ಭಗವಂತನಿಗೂ ಇದೆ. ಅಗ್ನಿ ಎಂದರೆ ಇಡೀ ಬ್ರಹ್ಮಾಂಡವನ್ನೇ ಮುನ್ನಡೆಸುವ ಶಕ್ತಿ, ಜಗನ್ನಾಯಕ ಶಕ್ತಿ. ವಾಯು ಎಂದರೆ ಇಡೀ ಬ್ರಹ್ಮಾಂಡದ ಸಂಚಾಲಕ, ಪ್ರಾಣದಾಯಕ ಶಕ್ತಿ. ಇವೆಲ್ಲವನ್ನು ವ್ಯವಸ್ಥೆಗೊಳಿಸುವ ನಿರ್ಮಾಪಕ ಶಕ್ತಿ.